ನಾವು ನಮ್ಮ ಶಾಸಕರು ದೇವ್ರ ಥರ. ಹೇಗೆ ಅಂದರೆ, ಯಾಕೆಂದರೆ ಸಾವಿರಾರು ಕೋಟಿ ಅನುದಾನ ತಂದಿದ್ದಾರೆ.
ಮತ್ತೆ ಇಷ್ಟೊಂದು ಸಾವಿರಾರು ಕೋಟಿ ಅಂದರೆ ಹಾಂ
ಸಣ್ಣ ಪುಟ್ಟದ್ದು ಬೇಕಾದಷ್ಟು ತಂದವ್ರೆ.
ಓಕೆ,
ಈಗಾಗಲೇ ರಸ್ತೆಗಳಿಗೆ 100 ಕೋಟಿ ತಂದಿದ್ದಾರೆ. 10 ಲಕ್ಷ ಹಾಲಿತ್ತು.
ಹೌದಾ? ಹಾಂ,
ಇವತ್ತು ಕೋಲಾರದ ಮಾತ್ರ 8 ಲಕ್ಷ ಲೀಟ್ರ್ ಇದೆ. ಚಿಕ್ಕಬಳ್ಳಾಪುರದ ಕೂಡ ಅವರು 6 ಲಕ್ಷ, 6.5 ಲಕ್ಷ, ಡೈಲಿ 8-15 ಲಕ್ಷ ಲೀಟ್ರ್ ಬರ್ತಾ ಇದೆ.
ಓಕೆ.
ಈಗ ಕೋಲಾರದಲ್ಲಿ ಕೂಡ ನಮ್ಮ ಡೈರಿಗೆ 8 ಲಕ್ಷ ಲೀಟ್ರ್ ಬರ್ತಾ ಇದೆ. ನಾನು ಹೋದಾಗ 7,90,000, ಇವತ್ತು ಕೂಡ 7,40,000 ನನಗೆ ಮೆಸೇಜ್ ಬಂದಿದೆ.
ಹ್ಞೂ ಹ್ಞೂ
ಆತ್ಮಹತ್ಯೆ ಪ್ರಕರಣಗಳು ತಗೊಂಡಾಗ ಕೋಲಾರ ಜಿಲ್ಲೆ ಆತ್ಮಹತ್ಯೆ ಪ್ರಕರಣ ಇಲ್ಲ.
ಹ್ಞೂ ಸಬಾಷ್.
ಅದಕ್ಕೆ ಕಾರಣ ಈ ಡೈರಿ.
ಹಾಂ,
ಯಾಕಂದರೆ 1 ಲೀಟ್ರ್ ಹಾಲು ಬೆಲೆ ಅವತ್ತು 18 ರೂಪಾಯಿ, 20 ರೂಪಾಯಿ ಇತ್ತು. ಇವತ್ತೇನೋ ನಾವು 34 ರೂಪಾಯಿ 55 ಪೈಸಾ, 35 ರೂಪಾಯಿ. ಅಂದರೆ NCDB, NDDBಯಿಂದ ಕಾಮನ್ ಸಾಫ್ಟ್ವೇರ್ ಅಳವಡಿಸಿದ್ವಿ.
ಓಕೆ, ಡೈರೆಕ್ಟ್ ದುಡ್ಡು ಹೊಟ್ಟೋಗ್ಬಿಡುತ್ತೆ.
ಅದ್ರ ಮುಖಾಂತರ ನೇರವಾಗಿ ಅವರ ಅಕೌಂಟ್ಗೆ ಅವತ್ತೇ ಬಂದ್ಬಿಡ್ತದೆ. ಅವ್ರ ಸ್ಲಿಪ್ಪು, ಹಾಲು ಎಷ್ಟಾಗಿದೆ, ಇಷ್ಟು ಫ್ಯಾಟ್ ಬಂದಿದೆ, ಇಷ್ಟು SNF ಇದೆ, ನಿನ್ನ ಬೆಲೆ ಇಷ್ಟು, ನೇರವಾಗಿ ಅವ್ರ ಅಕೌಂಟ್ಗೆ ಹೋಗ್ತಾ ಇದೆ.
ಹಾಂ ಹಾಂ, ಎಷ್ಟು ಲೀಟ್ರ್ ಹಾಲು ಹಾಕಿದ್ರು. ಹಾಂ ಓಕೆ ಓಕೆ.
ಅದರಿಂದ ರೈತರಿಗೆ ಅನುಕೂಲ ಆಗ್ತದೆ.
ಹಾಗಾಗಿ ರೈತರು ಕೂಡ ಹಾಲು ಉತ್ಪಾದನೆಗೆ ಮುಂದೆ ಬರ್ತಾ ಇದ್ದಾರೆ.
ರೈತರಿಗೆ
ಹೌದು, ಫೈನ್, ಇಮಿಡಿಯೇಟ್ ದುಡ್ಡು ಬರ್ತಾ ಇದೆ ಪ್ರತಿನಿತ್ಯ.
ಮುಂದೆ ಬರ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಜಿಲ್ಲೆಯ ರಮೇಶ್ ಕುಮಾರ್ ಅವರು KCC valley ನೀರು ತಂದರು. ಅಂತ ರೈತರು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬರಂತಕ್ಕ ಎಜುಕೇಷನ್, ಹೈಯರ್ ಎಜುಕೇಷನ್ ಬೆಂಗಳೂರಿಗೆ ಯಾರು ಬರ್ತಾರೋ ಅವ್ರಿಗೆ ಹಾಸ್ಟೆಲ್ ಉಚಿತವಾಗಿ, ಹಾಸ್ಪಿಟ್ಲ್ಗೆ ಮತ್ತು ರಸ್ತೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ.
ಹ್ಞೂ ಮಾಡೋರಿಗೆ ಅದನ್ನು ಉಚಿತ ಇದೆಯಾ, ಫ್ರೀ ಇದೆಯಾ? ಹ್ಞೂ
ಅವ್ರ ಹತ್ರ ಬಡವರು ಬಗ್ಗರು ಹೋದರೆ ಅವರ ಕೈಲಾದ ಸಹಾಯ ಯಾವಾಗಲೂ ಮಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಇನ್ನೊಂದು ರಮೇಶ್ ಅವರೇ ಪ್ರಶ್ನೆ, ಈಗ ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಅಂತ ನೀವು ನೋಡಿದಾಗ ಒಂದೇ ಒಂದು ರಸ್ತೆಗೆ 3200 ಕೋಟಿ ಅಂದ್ರಿ, ಅದು ಮತ್ತೆ ಇನ್ನೊಂದು ರಸ್ತೆ ಮಾಡಿಸ್ತಾ ಇದ್ರೆ, ಅದು ಗುಂಡಿ ಮುಚ್ಚಿಸ್ತಾ ಇದ್ರೆ ಇನ್ನೇನು ಅಂತ ಹೇಳಿದ್ರಿ, ಅಷ್ಟೊಂದು ದುಡ್ಡು ಬರ್ತಾ ಇದೆಯಾ? ನೀವು ನೋಡ್ತಿದ್ರ wrightnews. ಇವತ್ತು ಕೋಲಾರ ಜಿಲ್ಲೆ ಇದ್ದೀವಿ, ದೇಶಕ್ಕೆ ವಿಶ್ವಕ್ಕೆ ಚಿನ್ನ ಕೊಟ್ಟಂತಹ ಜಿಲ್ಲೆ. ಹಾಗೆ ಈ ಜಿಲ್ಲೆ ಹೆಸರುವಾಸಿ ಅಂದರೆ ತರಕಾರಿ ಬೆಳೆಗಳಲ್ಲೂ ಕೂಡ ಹೆಸರುವಾಸಿ. ಸಂಪೂರ್ಣವಾಗಿ ಸಂತುಷ್ಟವಾಗಿ ನೀರಾವರಿ ಇರೋದ್ರಿಂದ ರೈತರು ಕೂಡ ತುಂಬ ಅಭಿವೃದ್ಧಿ ಆಗ್ತಾ ಇದ್ದಾರೆ, ಹಾಗೆ ಖುಷಿಯಾಗಿ ಕೂಡ ಇದ್ದಾರೆ. ಇನ್ನು ರಮೇಶ್ ಅವರು ಕೋಮಲ್ನಲ್ಲಿ ನಿರ್ದೇಶಕರಾಗಿದ್ದಾರೆ, ಗೆದ್ದು 2 ತಿಂಗಳಾದರೂ ಆಯಿತು. ಇವಾಗ ಡೈರಿನಲ್ಲಿ ಏನೇನು ಕೆಲಸಗಳನ್ನು ಮಾಡಬೇಕು, ಸುಧಾರಣೆಗಳನ್ನು ತರಬೇಕು, ರೈತರಿಗೆ ಏನೇನೆಲ್ಲ ಬೆನಿಫಿಟ್ಗಳನ್ನು ಕೊಡಬೇಕು. ಹಾಲಿನ ಉತ್ಪನ್ನ ಜಾಸ್ತಿ ಆಗಿದೆ, ಕರ್ನಾಟಕದಲ್ಲಿ ಕೂಡ ಅತಿ ಹೆಚ್ಚು ಹಾಲಿನ ಉತ್ಪನ್ನ ಕೋಲಾರ ಜಿಲ್ಲೆಯಿಂದ ಅಂತ ಹೇಳಲಾಗ್ತದೆ. ಸುಮಾರು 7ರಿಂದ 8 ಲಕ್ಷ ಲೀಟರ್ಗಳಷ್ಟು ಹಾಲು ಉತ್ಪಾದನೆ ಆಗ್ತಾ ಇದೆ ಅಂತೆ. ಹಾಗಾಗಿ ಅಷ್ಟು ಜನ ರೈತರಿಗೆ ನೇರವಾಗಿ ಹಣವನ್ನು ತಲುಪಿಸುವಂಥ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡೋದೇ ಆಗಿರ್ಬೋದು, ಏನು ಪ್ಲ್ಯಾನ್ಗಳಿದೆ ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ? ಮಂಜುನಾಥ್ ಅವರು, ಕೊತ್ತೂರು ಮಂಜುನಾಥ್ ಅವರು ಎಷ್ಟು ಸಾವಿರ ಕೋಟಿಗಳನ್ನು ತನ್ನ ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ. ಯಾಕೆಂದರೆ ಗೆದ್ದ ಮೇಲೆ ಅಧಿಕಾರ ಬಂದ ಮೇಲಿಂದ ಅವ್ರ ಕೆಲಸ ಅದು. ಕೋಲಾರ ಜಿಲ್ಲೆಗೆ ಎಷ್ಟು ಹಣವನ್ನು ತಂದಿದ್ದಾರೆ, ಏನು ಅಭಿವೃದ್ಧಿ ನಡೀತಾ ಇದೆ? ಇವತ್ತು ದುಡ್ಡಿಲ್ಲ ಸರ್ಕಾರದಲ್ಲಿ, ಕೆಲಸನೇ ಮಾಡ್ತಾ ಇಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅನ್ನೋರಿಗೆ ಫಸ್ಟು ರಮೇಶ್ ಅವ್ರನ್ನ ಮಾತನಾಡಿಸುವ. ರಮೇಶ್ ಅವರೇ ನಮಸ್ಕಾರ. ಕಾರ್ಯಕ್ರಮ ಹೇಗಿದ್ರಿ?
ನಮಸ್ತೆ. ನಮಸ್ತೆ, ಚೆನ್ನಾಗಿದ್ದೀನಿ.
ಓಕೆ, ಸೊ
ನಾನು ಈಗ ತಾನೇ ಕೋಲಾರ ಒಕ್ಕೂಟದ ನಿರ್ದೇಶಕನಾಗಿದ್ದೇನೆ. ಹಾಗೆ 2 ತಿಂಗಳ ಅಥವಾ 2 ತಿಂಗಳ 20 ದಿವಸ ಆಯಿತು.
ಹ್ಞೂ
ಈ ಹಿಂದೆ ಕೂಡ ನಾನು ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕನಾಗಿ ಮತ್ತು ವಿವಿಧೋದ್ದೇಶ ಸಂಘದ ಅಧ್ಯಕ್ಷನಾಗಿ ಮದ್ದೇರಿ, ಅದಕ್ಕೆ ಮುಂಚೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ 10 ವರ್ಷ ಕೆಲಸ ಮಾಡಿದ್ದೇನೆ.
ಹ್ಞೂ ಹ್ಞೂ
PID bank ಮಾಜಿ ಅಧ್ಯಕ್ಷ ಕೂಡ ಆಗಿದ್ದೇನೆ.
ಓಕೆ, ರೈತ ಕುಟುಂಬದಿಂದ ಬಂದಂಥವ್ರು.
ಹಾಗಾಗಿ ರೈತ ಕುಟುಂಬದಿಂದ ಬಂದಿದ್ದೇನೆ. ರೈತರ ಬಗ್ಗೆ ಪ್ರತಿದಿನ ನಾನು ನೋಡ್ತಾ ಇದ್ದೆ, ಅವ್ರ ಕಷ್ಟಗಳೇನು, ಅವ್ರ ಸುಖಗಳೇನು, ರೈತ ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ರೈತಾಪಿ ವರ್ಗ ಇವತ್ತು ಹಿಂದೆ ಹೋಗೋಂಥ ಪರಿಸ್ಥಿತಿ, ನಶಿಸಿ ಅಂತ ಹೋಗೋಂಥ ಪರಿಸ್ಥಿತಿ ಬಂದಿದೆ.
ಕರೆಕ್ಟ್, ಹೌದು ಹೌದು.
ಸಮಗ್ರವಾದ ಬೆಲೆ ಸಿಗ್ತಾ ಇಲ್ಲ, ಅದಕ್ಕೆ ನಿಖರವಾದ ಬೆಲೆ ಸಿಗ್ತಾ ಇಲ್ಲ.
ಹ್ಮ್ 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 ಬಿಡು.
ಹಾಗಾಗಿ ರೈತರ ಬಗ್ಗೆ ಉಳಿಸೋಣ, ರೈತರಿಗಾಗಿ ಏನಾದರೂ ಒಂದು ಮಾಡೋಣ ಅನ್ನೋ ಉದ್ದೇಶದಿಂದ ಈ ಒಂದು ಜಿಲ್ಲಾ ಸಹಕಾರ ಒಕ್ಕೂಟದ ನಿರ್ದೇಶಕನಾಗಿದ್ದೇನೆ.
ಓಕೆ, ಈಗ ರೈತರಿಗಾರ ಏನಾದರೂ ಮಾಡೋಣ ಅಂತಂದ್ರೆ ನೀವು ಹೇಳ್ದಂಗೆ ರೈತ ಹುಟ್ಟದಾಗಲಿಂದ ಸಾಯೋವರೆಗೂ ಸಮಸ್ಯೆಗಳೇ ಒಂದು ಏನೋ ಒಂದಷ್ಟು ಬೆಲೆಗಳು ಸಿಗ್ತಿಲ್ಲ.
ಹ್ಞೂ ಹ್ಞೂ
ಆದರೆ ನೀವೀಗ ಕೋಮುಲಲ್ಲಿ ನಿರ್ದೇಶಕರಾಗಿ ಅಟ್ಲೀಸ್ಟ್ ಒಂದು ಹಾಲಿಗೆ ಒಂದು ಒಳ್ಳೆ ಬೆಲೆ ಅಥವಾ ಒಂದು ಪ್ರಾಡಕ್ಟ್ ಮಾಡಿ ಅವ್ರಿಗೊಂದು ಸಹಾಯಧನ ಕೊಡೋದಾಗಿರ್ಬೋದು, ಬೇರೆ ಇನ್ನೇನು ಏನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ ಇವಾಗ?
ಈಗ ಈ ದೇಶದ ಬೆನ್ನೆಲುಬು ರೈತ.
ಹೌದು,
ರೈತರನ್ನ ಉಳಿಸುವಂಥ ಕೆಲಸ ನಾವು ನೀವೆಲ್ಲರೂ ಕೂಡ ಮಾಡಬೇಕಾಗಿದೆ. ಮೀಡಿಯಾದವರು ಕೂಡ ರೈತರ ಬಗ್ಗೆ, ರೈತರ ಮಗನಾಗಿ ನಾನು ಒಬ್ಬ ವ್ಯವಸಾಯಗಾರನಾಗಿ ಪೋಲ್ಟ್ರಿ ಫಾರಂ ಕೂಡ ಇಟ್ಕೊಂಡಿದ್ದೇನೆ, ರೈತರ ಬಗ್ಗೆ ಗೊತ್ತಿದೆ.
ಅಸೆ ರೈತರ ಮಗನಾಗಿ ಕೂಡ ಈ ವಿಚಾರ ತಿಳ್ಕೊಂಡಿದ್ದೀರಲ್ಲ. ಹ್ಮ್
ಹಾಗಾಗಿ ಇವತ್ತು ಏನು ಒಂದು ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಕೋಲಾರ ಅಂತ ಇತ್ತು, ಆ ಜಿಲ್ಲೆ ಈಗ ಬೈಫರ್ಕೇಷನ್ ಆಗಿದೆ.
ಹ್ಮ್ ಹ್ಮ್
ಚಿಕ್ಕಬಳ್ಳಾಪುರ ಒಂದು ಕಡೆ ಹೋಗಿದೆ, ಕೋಲಾರ ಒಂದು ಕಡೆ ಆಗಿದೆ.
ಹೌದು,
ನಮ್ಮಲ್ಲಿ ಬೈಫರ್ಕೇಷನ್ ಆದಾಗ 10 ಲಕ್ಷ ಹಾಲಿತ್ತು.
ಹೌದಾ? ಹಾಂ,
ಇವತ್ತು ಕೋಲಾರದ ಮಾತ್ರ 8 ಲಕ್ಷ ಲೀಟ್ರ್ ಇದೆ. ಚಿಕ್ಕಬಳ್ಳಾಪುರದ ಕೂಡ ಅವರು 6 ಲಕ್ಷ 6.5 ಲಕ್ಷ ಡೈಲಿ 8-15 ಲಕ್ಷ ಲೀಟ್ರ್ ಬರ್ತಾ ಇದೆ.
ಓಕೆ.
ಈಗ ಕೋಲಾರದಲ್ಲಿ ಕೂಡ ನಮ್ಮ ಡೈರಿಗೆ 8 ಲಕ್ಷ ಲೀಟ್ರ್ ಬರ್ತಾ ಇದೆ. ನಾನು ಹೋದಾಗ 7,90,000, ಇವತ್ತು ಕೂಡ 7,40,000 ನನಗೆ ಮೆಸೇಜ್ ಬಂದಿದೆ.
ಹ್ಮ್ ಹ್ಮ್ ಓ ಹೌದಾ?
ಪ್ರತಿದಿನ ನಿರ್ದೇಶಕರಿಗೆ ಮೆಸೇಜ್ ಬರುತ್ತೆ.
ಅಂದರೆ karnataka ದಲ್ಲಿ ಅತಿ ದೊಡ್ಡ ಹಾಲು ಉತ್ಪಾದನಾ ಕೇಂದ್ರ ಅಂತ ಕೋಲಾರ ಅಂತ ಹೇಳ್ಬೋದು.
ಕೋಲಾರ ಅಂತ ಹೇಳ್ಬೋದು.
ಹಾಂ, ಓಕೆ.
ಹೌದೌದೌದು. ಹಾಗಾಗಿ ಕೋಲಾರ ಜಿಲ್ಲೆಯ ರೈತರು ಇವತ್ತು ಅದರಿಂದ ಜೀವನ ಕಟ್ಕೊಂಡಿದ್ದಾರೆ. ಎಷ್ಟೋ ಕುಟುಂಬಗಳು ಅದರಿಂದ ಜೀವನ ಮಾಡ್ತಾ ಇದೆ.
ಹ್ಮ್
ನಾವು ಬೇರೆ ಜಿಲ್ಲೆಗೆ ಹೋಲಿಸಿದಾಗ ಆತ್ಮಹತ್ಯೆ ಪ್ರಕರಣಗಳು ತಗೊಂಡಾಗ ಕೋಲಾರ ಜಿಲ್ಲೆ ಆತ್ಮಹತ್ಯೆ ಪ್ರಕರಣ ಇಲ್ಲ.
ಹ್ಮ್ ಸಬಾಷ್.
ಅದಕ್ಕೆ ಕಾರಣ ಈ ಡೈರಿ.
ಹಾಂ, ಡೈರಿ.
ಏನು ಎಂ ಇ ಕೃಷ್ಣಪ್ಪನವರು ಕುರಿಯನ್ನವ್ರನ್ನ ನಾವು ನೆನೆಸ್ಬೇಕು.
ಹ್ಮ್
ಅವ್ರು ತಂದು ಹೈಬ್ರಿಡ್ ತಳಿ ತಂದು ಈ ಜಿಲ್ಲೆಗೆ ಅವರು ಪರಿಚಯ ಮಾಡಿಸಿ ಇವತ್ತು ಇಷ್ಟೆಲ್ಲ ನಮಗೆ ಅನುಕೂಲ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈಗ DBT ಮೂಲಕ ನೇರವಾಗಿ ಅವರ ಅಕೌಂಟಿಗೆ ದುಡ್ಡು ಹೋಗುತ್ತೆ.
ದುಡ್ಡು ಹೋಗ್ಬಿಡತ್ತೆ ಮಧ್ಯವರ್ತಿಗಳು.
ಮೊದಲು ಕಾರ್ಯದರ್ಶಿಗಳು ಮಧ್ಯಮ ತಂದು ಕೊಡ್ತಾ ಇದ್ದ, ಅದರಲ್ಲಿ ಕೂಡ 5 ರೂಪಾಯಿ 10 ರೂಪಾಯಿ ಇಟ್ಕೊಳ್ತಾ ಇದ್ದ.
ಹ್ಮ್
ಯಾಕಂದರೆ 1 ಲೀಟ್ರ್ ಹಾಲು ಬೆಲೆ ಅವತ್ತು 18 ರೂಪಾಯಿ 20 ರೂಪಾಯಿ ಇತ್ತು. ಇವತ್ತೇನೋ ನಾವು 34 ರೂಪಾಯಿ 55 ಪೈಸಾ 35 ರೂಪಾಯಿ ಅಂದರೆ NCDB NDDBಯಿಂದ ಕಾಮನ್ ಸಾಫ್ಟ್ವೇರ್ ಅಳವಡಿಸಿದ್ವಿ.
ಓಕೆ, ಡೈರೆಕ್ಟ್ ದುಡ್ಡು ಹೊಟ್ಟೋಗ್ಬಿಡುತ್ತೆ.
ಅದ್ರ ಮುಖಾಂತರ ನೇರವಾಗಿ ಅವರ ಅಕೌಂಟಿಗೆ ಅವತ್ತೇ ಬಂದ್ಬಿಡ್ತದೆ. ಅವ್ರ ಸ್ಲಿಪ್ಪು, ಹಾಲು ಎಷ್ಟಾಗಿದೆ, ಇಷ್ಟು ಫ್ಯಾಟ್ ಬಂದಿದೆ, ಇಷ್ಟು SNF ಇದೆ, ನಿನ್ನ ಬೆಲೆ ಇಷ್ಟು, ನೇರವಾಗಿ ಅವ್ರ ಅಕೌಂಟ್ಗೆ ಹೋಗ್ತಾ ಇದೆ.
ಹಾಂ ಹಾಂ, ಎಷ್ಟು ಲೀಟ್ರ್ ಹಾಲು ಹಾಕಿದ್ರು. ಹಾಂ ಹಾಂ, ಓಕೆ ಓಕೆ.
ಅದರಿಂದ ರೈತರಿಗೆ ಅನುಕೂಲ ಆಗ್ತದೆ.
ಹಾಗಾಗಿ ರೈತರು ಕೂಡ ಹಾಲು ಉತ್ಪಾದನೆಗೆ ಮುಂದೆ ಬರ್ತಾ ಇದ್ದಾರೆ.
ರೈತರಿಗೆ ಮುಂದೆ ಬರ್ತಾ ಇದ್ದಾರೆ.
ಹೌದಪ್ಪ, ಇಮಿಡಿಯೇಟ್ ದುಡ್ಡು ಬರ್ತಾ ಇದೆ ಪ್ರತಿನಿತ್ಯ.
ಅದಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ಜಿಲ್ಲೆಯ ರಮೇಶ್ ಕುಮಾರ್ ಅವರು KCC valley ನೀರು ತಂದರು. KC valley ನೀರು ತಂದ ಮೇಲೆ ಈ ಜಿಲ್ಲೆ ಭಾಳ ಅಭಿವೃದ್ಧಿಯಾಗಿದೆ.
ಓಕೆ,
1000 ಅಡಿ 1200 ಅಡಿ ಇಂಥಂಥ ಬೋರ್ವೆಲ್ಸು ನಮ್ಮೂರಲ್ಲಿ ಕೂಡ 1500 ಅಡಿ ಹಾಕಿದ್ದಾರೆ.
ಬೋರ್ವೆಲ್ ಮಾಡಿಸ್ಬೇಕಾಗಿತ್ತು.
1600 ಅಡಿ ನಾನು ಕೂಡ ಹಾಕ್ಸಿದ್ದೀನಿ.
ಹ್ಮ್
7 ಬೋರ್ ಹಾಕ್ಸಿದ್ದೆ ಹಿಂದೆ ಪೋಲ್ಟ್ರಿಗೆ ಅಂತ, ಒಂದು ಬೋರಲ್ಲಿ ಕೂಡ ನೀರು ಬರಲಿಲ್ಲ.
ಫೇಲ್. ಹ್ಮ್
ಆ ಇದು KC valley ನೀರು ಬಂದ ಮೇಲೆ ಎಲ್ಲ ಬೋರ್ವೆಲ್ಲೆಲ್ಲ 400 ಅಡಿಗೆ ಬಂದಿದೆ ನೀರು.
ಸೊ
ಹಾಗಾಗಿ 400 ಅಡಿ, 380ರಿಂದ 400, 420 ಅಡಿಗೆ ಇವತ್ತು ಒಳ್ಳೆ ನೀರು ಬರ್ತಾ ಇದೆ. ಹಾಗಾಗಿ ಬೆಳೆಗಳು ಚೆನ್ನಾಗಿದೆ, ಮೇವು ಸಿಗ್ತಾ ಇದೆ. ನಾವು ಕೂಡ ಮೇವು ಬೆಳೆ ಅಂತ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲಿ ಹಿಂದೆ ಆಡಳಿತ ಮಂಡಳಿ 50 ಎಕರೆ ಜಮೀನಲ್ಲಿ ಮೇವು ಬೆಳೆ ಅಂತ ಕಾರ್ಯಕ್ರಮ ಮಾಡಿದರು. ಆ ಮೇವನ್ನು ತಂದು ರೈತರಿಗೆ ಕೊಡ್ತಾ ಇದ್ವಿ. ಈಗೆಲ್ಲ ಅವಶ್ಯಕತೆ ಇಲ್ಲ. ಈಗ ಸೋಲಾರ್ ಪ್ಲಾಂಟ್ ಮಾಡಿದ್ದಾರೆ, ಎಲ್ಲ ಕಡೆ ಮೇವು ಸಿಗ್ತಾ ಇದೆ. ಅದರಿಂದ ಮೇವಿನ ಸಮೃದ್ಧಿಯಾಗಿದೆ ಕೋಲಾರ.
ಓಕೆ, ಸಮೃದ್ಧಿಯಾಗಿದೆ ಕೋಲಾರ.
ಕೆಲವರೆಲ್ಲ ಹೇಳ್ತಾರೆ KC valley ನೀರು ತಂದು ಗಲೀಜು ನೀರು ತಂದರು ಅದು ಇದು ಅಂತೆಲ್ಲ ಹೇಳ್ತಾರೆ. ಅದೆಲ್ಲ ತಪ್ಪು ಸುದ್ದಿ. ಈ ನಾವು ಕೊಡ್ತಾ ಇರೋದು ಅಂತರ್ಜಲ ಮಟ್ಟ ಹೆಚ್ಚಿಸೋದಕ್ಕೆ, ಯಾವುದೇ ಬೆಳೆಗಾಗಲಿ ರೈತರ ಬೆಳೆಗಾಗಲಿ ಕುಡಿಯೋದಕ್ಕಾಗಲಿ ನೀರು ಕೊಡ್ತಾ ಇಲ್ಲ. ನಾವು ಕೊಡ್ತಾ ಇರೋದು ಅಂತರ್ಜಲ ಮಟ್ಟ ಹೆಚ್ಚಿಸಬೇಕು, ಈ ಭಾಗದ ರೈತರನ್ನ ಉಳಿಸ್ಬೇಕು.
ಕರೆಕ್ಟ್.
ಏನು ಕೆರೆಗಳೆಲ್ಲ ಬತ್ತಿ ಹೋಗಿದೆ ಸಂಪೂರ್ಣವಾಗಿ, ಇವತ್ತು ಕೆರೆಗಳು ತುಂಬಿ ಆಚೆ ಬರ್ತಾ ಇದೆ. ಸ್ವಲ್ಪ ಮಳೆ ಆದರೂ ಕೂಡ ಈ ನೀರು ಇರ್ತದೆ, ಈ ನೀರು ಜೊತೆಗೆ ಅದು ಬರ್ತಾ ಇದೆ. ಯಾಕಂದರೆ ಅಂತರ್ಜಲ ಮಟ್ಟ ಹೆಚ್ಚಿದೆ ಇವತ್ತು.
ಓಕೆ.
ಅದರಿಂದ ಈ ಕೋಲಾರ ಜಿಲ್ಲೆಗೆ ಒಳ್ಳೆ ಅನುಕೂಲ ಆಗಿದೆ. ಬರನಾಡಾಗಿದ್ದಂಥ ಬರದ ನಾಡು ಈ ಕೋಲಾರ ಜಿಲ್ಲೆ.
ಹ್ಮ್.
ಇವತ್ತು ಸಿರಿ ಸಂಪತ್ತು ಅಂದರೆ ಚಿನ್ನ ಬೆಳೀತಾ ಇದ್ದ ಜಿಲ್ಲೆ, ಮಾವಿನ ಹಣ್ಣು ಕೊಡ್ತಾ ಇದ್ದ ಜಿಲ್ಲೆ, ಮಿಲ್ಕ್ ಆ್ಯಂಡ್ ಸಿಲ್ಕ್ ಕೊಡ್ತಾ ಇದ್ದದ್ದು ಕೋಲಾರ ಜಿಲ್ಲೆ.
ಎಲ್ಲಿ ಸರ್ ಚಿನ್ನ ಬೆಳೀತಾ ಇತ್ತು ಜಾಗ ಇದು ನಿಮಗೆ. ಹ್ಮ್.
ಇಡೀ ದೇಶಕ್ಕೆ ಚಿನ್ನ ಕೊಟ್ಟಿದ್ದು KGF ಅಂದರೆ ನಮ್ಮ ಜಿಲ್ಲೆ. ಆ KGF ಅಂದರೂ ಕೂಡ ಕೋಲಾರ ಚಿನ್ನದ ಗಣಿ ಅಂತ, ಕೋಲಾರ ಗಣಿ ಫ್ಯಾಕ್ಟ್ರಿ ಅಂತ ಇದನ್ನೇ ಹೆಸರಿಟ್ಟಿದ್ದು KGF ಅಂತ.
ಹೌದು.
ಹಾಗಾಗಿ ಇವತ್ತು ಸಮೃದ್ಧಿಯಾಗಿದೆ, ರೈತರಿಗೆ ಟೈಮ್ ಸರಿಯಾಗಿ ಬಿಲ್ ಬರ್ತಾ ಇದೆ, ಅವರು ಒಳ್ಳೆ ಹಾಲು ಕೊಡ್ತಾ ಇದ್ದಾರೆ, ಗುಣಮಟ್ಟದ ಹಾಲು ಕೊಡ್ತಾ ಇದ್ದಾರೆ. ಅವು ಕೊಡುವಂಥ ಗುಣಮಟ್ಟದ ಹಾಲಿಗೆ ನಾವೇನು ಸಾಫ್ಟ್ವೇರ್ ಹಾಕಿದರೆ ಅದ್ರ ಪ್ರಕಾರ ಹಣ ಅವ್ರು ನೇರವಾಗಿ ಅವ್ರ ಅಕೌಂಟ್ಗೆ ಆಗ್ತಾ ಇದೆ. ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳು ಏನೇನಿದೆ ರೈತರಿಗೆ, ಚಾಪರ್ಸ್ ಇರ್ಬೋದು, ಮ್ಯಾಟ್ ಇರ್ಬೋದು, ಕಟಿಂಗ್ ಮಿಷನ್ಸ್ ಇರ್ಬೋದು, ಮಿಲ್ಕಿಂಗ್ ಮಿಷನ್ಸ್ ಇರ್ಬೋದು, ಅದೆಲ್ಲ ಕೊಡೋದ್ರ ಮೂಲಕ
ದೇಶ.
ರೈತರನ್ನ ಇನ್ನೂ ಮುಂದಿನ ಅಭಿವೃದ್ಧಿ ಥರ ಕಾಣೋದಕ್ಕೆ ಈ ಮುಖಾಂತರ ನಾನು ಅವರಿಗೆ ಬಯಸ್ತೇನೆ.
ಓಕೆ, ಈಗ ನೀವು ಬಂದು 2 ತಿಂಗಳಾಯಿತು ಅಂತ ಹೇಳಿ, ನೀವು ಬರ್ತಿದ್ದಂಗೆ ಅಲ್ಲಿ ಸಮಸ್ಯೆಗಳೇನು, ಅದನ್ನ ಸಾಲ್ವ್ ಮಾಡಿಕೊಂಡು ಹೇಗೆ ರೈತರಿಗೆ ಉಪಯೋಗ ಮಾಡ್ಕೊಳ್ಬೋದು ಅಂತ ನೀವು ಕಂಡು ಇಟ್ಕೊಂಡ್ರಿ?
ಹೌದು. ಆ ಬೈಪರ್ಕಿ
ಯಾಕೆಂದ್ರೆ ಅದೆಲ್ಲ ನಾವು ಕ್ರಾಸ್ ಮಾಡ್ಕೊಂಡು ಬರಬೇಕು. ಹಳೇದೇನೋ ಅವ್ರ ಸಿಸ್ಟಮಲ್ಲಿ ಇರುತ್ತೆ. ಈಗ ನೀವು ಬಂದ ಮೇಲೆ ಏನಾಯಿತು?
ಈಗ ಅಲ್ಲಿ ಸಿಸ್ಟಮ್ಸ್ ಕೊಡಬೇಕು ಡೈರಿಗಳಿಗೆ, ಕಾಮನ್ ಸಾಫ್ಟ್ವೇರ್ ಹಾಕ್ಸ್ಬೇಕು. ಅವ್ರು ಕಾಮನ್ ಸಾಫ್ಟ್ವೇರ್ ಹಾಕಿದಾಗ ಅಲ್ಲಿ SNF ಮತ್ತು ಪ್ಯಾಟ್ ಏನು ಬರುತ್ತೋ ಅದ್ರ ಮುಖಾಂತರ ನೇರವಾಗಿ ರೈತರಿಗೆ ಬರಬೇಕು.
ಹೌದು.
ನಮ್ಮ ಜಿಲ್ಲೆಯಲ್ಲಿ ಅಂದರೆ ನಮ್ಮ ತಾಲೂಕಿನಲ್ಲಿ 278 ಡೈರಿ ಇದೆ. ನಾನು ಬಂದ ಮೇಲೆ ಕೂಡ ಒಂದು ಡೈರಿ ಹೊಸದು ಓಪನ್ ಮಾಡಿದೆ.
ಶುರು ಮಾಡಿದ್ರಿ. ಹಾಂ.
ಈಗ ಡೈರಿಯಿಂದ ಚೌಟ್ರಿ ಕಟ್ಟಿದ್ದಾರೆ, ಅಂಗಡಿಗೆ ಕಟ್ಟಿದ್ದಾರೆ.
ಓ.
ರೈತರಿಗೆ ವರ್ಷ ವರ್ಷ ಕರೆಕ್ಟಾಗಿ GPM ಮಾಡಿದ ತಕ್ಷಣ ಬೋನಸ್ ಕೊಡ್ತಾರೆ.
ಹ್ಞೂ.
ಹಾಗಾಗಿ ರೈತರಿಗೆ ಎಲ್ಲ ಅನುಕೂಲ ಆಗೋ ಥರ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ನೇರವಾಗಿ ಅವ್ರ ಅಕೌಂಟ್ಗೆ ದುಡ್ಡು ಹೋಗೋದು ಒಂದು, ಕಾಮನ್ ಸಾಫ್ಟ್ವೇರ್ ಅಳವಡಿಕೆ ಮಾಡೋದು, ಗುಣಮಟ್ಟದ ಹಾಲು ಕೊಟ್ಟಾಗ ಅವ್ರು ಕರೆಕ್ಟಾಗಿ ರೇಟು ಅವ್ರಿಗೆ ಸಿಗ್ತಾ ಇದೆ. ಅದರ ಬೆಲೆ ತಕ್ಕಂಥ ಅವ್ರು ಏನು ಹಾಲು ಕೊಡ್ತಾರೆ ಬೆಲೆ, ಅದ್ರ ಹಾಲು ಕ್ವಾಲಿಟಿ ಪ್ರಕಾರ ಬೆಲೆ ನಿಗದಿಯಾಗಿರ್ತದೆ.
ಓಕೆ. ಓಕೆ.
ಹಾಗಾಗಿ ಅವ್ರಿಗೆ ಅನುಕೂಲ ಆಗ್ತದೆ. ಅಲ್ಲಿ ಬಂದ ಮೇಲೆ ನಾವು ಇವೆಲ್ಲ ಒಂದು ರಾಸುಗಳಿಗೆ ವಿಮೆ ಮಾಡಿಸೋದಿರ್ಬೋದು, ಅದನ್ನು 2 ಸಾರಿ ಇತ್ತು, ಅದನ್ನು 3 ಸಾರಿ ಮಾಡಿದ್ದೀವಿ ರೈತರಿಗೆ.
ಹ್ಞೂ ಹ್ಞೂ. ಹೌದಾ?
ಆಮೇಲೆ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ರೈತರ ಹೆಣ್ಣು ಮಕ್ಕಳಿಗೆ ಯಲಂಕದಲ್ಲಿ ಒಂದು ಹಾಸ್ಟೆಲ್ ಮಾಡಿದ್ದೀವಿ ನಾವು. ಅದು ನಮಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ನಮ್ಮ ಓದಂಥ ಮಕ್ಕಳಿಗೆ ಓದಲಿಕ್ಕೆ ಹಾಸ್ಟೆಲ್ ಇಲ್ಲ, ಪಾಪ ಎಲ್ಲೋ PGಗಳಲ್ಲಿ ಅಲ್ಲಿ ಇಲ್ಲಿ ದುಡ್ಡು ಕಟ್ಟೋಕ್ಕಾಗಲ್ಲ.
ಓಕೆ.
ಅಂಥ ಸಮಯದಲ್ಲಿ ನಮ್ಮ ಎರಡೂ ಜಿಲ್ಲೆಯವರು ಸೇರಿ ಪರಮೇಶ್ವರ ಏನೋ ಜಮೀನು ಕೊಟ್ಟಿದ್ದಾರೆ ಅಂತಂದರೆ ಲ್ಯಾಂಡ್ ಕೊಟ್ಟಿದ್ದಾರೆ ಅಲ್ಲಿ. ಆಗ ಸಿದ್ದರಾಮಯ್ಯನ ಸರ್ಕಾರದಲ್ಲಿ 2013ರಿಂದ 18ರಲ್ಲಿ. ಈಗ ಅದೊಂದು ಹಾಸ್ಟೆಲ್ ಖಾಲಿ ಐತಿ ಯಲಹಂಕದಲ್ಲಿ. ಹಾಸ್ಟೆಲಲ್ಲಿ ಇವತ್ತು 236 ಜನ ಹೆಣ್ಣು ಮಕ್ಕಳು ಓದ್ತಾ ಇದ್ದಾರೆ. 400 ಜನಕ್ಕೆ ಅವಕಾಶ ಇದೆ ಎರಡೂ ಜಿಲ್ಲೆಯಿಂದ ಸೇರಿ ಯಲಹಂಕದಲ್ಲಿ.
ಎಲ್ಲಿ ಎಲ್ಲಿ? ಯಲಹಂಕ.
ನೆಕ್ಸ್ಟು ಅಲ್ಲಿ ನಮ್ಗೆ ಕೊಟ್ಟಿರೋಂಥ ಜಾಗದಲ್ಲಿ ಬಿಲ್ಡಿಂಗು ಕಟ್ತೀವಿ. ಸದ್ಯಕ್ಕೆ ಅದರಲ್ಲಿ ಓಪನ್ ಮಾಡಿ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಯಾರೇ ಓದಂಥ ರೈತರು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬರೋಂತಕ್ಕ ಎಜುಕೇಷನ್, ಹೈಯರ್ ಎಜುಕೇಷನ್ ಬೆಂಗಳೂರಿಗೆ ಯಾರು ಬರ್ತಾರೋ ಅವ್ರಿಗೆ ಹಾಸ್ಟೆಲ್ ಉಚಿತವಾಗಿ, ಅವ್ರಿಗೆ ಏನೋ ಒಂದು 2500, 3000 ನಾರ್ಮಲ್ ಫೀಸ್ ಅಷ್ಟೇ.
ಬರೋರಿಗೆ ಅದನ್ನು ಉಚಿತ ಇದೆಯಾ, ಫ್ರೀ ಇದೆಯಾ? ನಾಮಿನಲ್ ಫೀಸ್ ಅಷ್ಟೇ. ಓಕೆ,
ಊಟ ಎಲ್ಲ ಫ್ರೀ ಇರ್ತದೆ, ರೂಮ್ ಎಲ್ಲ ಫ್ರೀ ಇರ್ತದೆ. ಒಂದು 2500, 3000 ಮೇಂಟೆನೆನ್ಸ್ ಫೀಸ್ ಮಾತ್ರ ತಗೊಂಡು ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ವಿ.
ಎಸ್. ಈಗ ನಿಮ್ಮ ತಾಲೂಕಿನ ಶಾಸಕರು ನಿಮಗೆ ಎಷ್ಟು ಮಟ್ಟಿಗೆ ಕೋಆರ್ಡಿನೇಟಿವ್ ಆಗಿದ್ದಾರೆ?
ನಾವು ನಮ್ಮ ಶಾಸಕರು ದೇವ್ರ ಥರ. ಹೇಗೆ ಅಂದರೆ ನಾವೇನೇ ಹೇಳಿದ್ರು ಕೂಡ ಇಮ್ಮಿಡಿಯೇಟ್ ಸ್ಪಂದಿಸ್ತಾರೆ.
ಹೌದಾ?
ಅವ್ರ ಊರುಗಳಿಗೆ ಬರೋದಿಲ್ಲ ಅಂತ ಜನ ರೈತರು ಹೇಳ್ತಾರೆ. ಅವರು ಪ್ರತಿನಿತ್ಯ ವಿಧಾನಸೌಧಕ್ಕೆ ಹೋಗ್ತಾರೆ, ಮುಖ್ಯಮಂತ್ರಿಗಳ ಹತ್ರ ಹೋಗ್ತಾರೆ, ನನ್ನ ಜಿಲ್ಲೆಗೆ ಏನೇನು ಬೇಕು ಅಂತ ಅವರು ಅಭಿವೃದ್ಧಿ ಅಧಿಕಾರರು, ಅದ್ರ ಬಗ್ಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ, ಹೋಗ್ತಾರೆ, ಅದನ್ನು ಮಾಡ್ತಾ ಇದ್ದಾರೆ.
ಓಕೆ, ಯಾರೇ ಹೋದರೂ ಕಂಪ್ಲೇಂಟ್ನ ತಗೊಳ್ತಾರೆ, ಫಸ್ಟ್ ಹೋಗ್ತಾರೆ.
ಈಗ ಬೇಕಾದಷ್ಟು ಹಾಸ್ಪಿಟ್ಲ್ಗಳಿಗೆ ಸುಮಾರು ಕ್ಯಾಲನೂರು ಹಾಸ್ಪಿಟ್ಲ್ಗೆ, ಯಾಕಂದರೆ ಮೂಲಭೂತವಾಗಿ ಅವ್ರು ಯಾವಾಗ ಹೇಳೋದು ಎರಡೇ ವಿಷಯನ, ಒಂದು ರೈತರಿಗೆ ಕರೆಕ್ಟಾಗಿ ಬೆಲೆ ಸಿಗಬೇಕು, ರೈತರು ಬೆಳೆದಂಥ ಬೆಲೆಗೆ, ಮತ್ತು ಉದ್ಯೋಗ ಸಿಗಬೇಕು, ಆಮೇಲೆ ಹಾಸ್ಪಿಟ್ಲ್ ಅಂದರೆ ಎಜುಕೇಷನ್ ಕೊಡಬೇಕು, ಮತ್ತು ಅವರಿಗೆ ಹೆಲ್ತ್ ಚೆನ್ನಾಗಿರ್ಬೇಕು.
ಕರೆಕ್ಟ್, ಹೌದು.
ಎರಡೇ ಕೇಳೋದು, ಹೆಲ್ತು ವೆಲ್ತು ಚೆನ್ನಾಗಿದ್ದರೆ ಈ ದೇಶ, ಈ ರಾಜ್ಯ ಈ ಚಿನ್ನದಂಗಿರ್ತದೆ ಅಂತ ಹೇಳ್ತಾರೆ ಅವ್ರು ಯಾವಾಗಲೂ.
ಕರೆಕ್ಟ್, ಚಿಂತಂಗೆ ಇರುತ್ತೆ.
ಹಾಗಾಗಿ ಅವರು ಅಭಿವೃದ್ಧಿ ಅಧಿಕಾರರು. ಯಾಕಂದರೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಹಾಸ್ಪಿಟ್ಲ್ಗಳಿಗೆ ಕ್ಯಾಲ್ನೂರಿಗೆ 4 ಕೋಟಿ ಕೊಟ್ಟರು, ನರಸಾಪುರಕ್ಕೆ 12.5 ಕೋಟಿ ಕೊಟ್ಟರು, SN ಹಾಸ್ಪಿಟ್ಲ್ಗೆ 10 ಕೋಟಿ ಕೊಟ್ಟರು. ಆಮೇಲೆ ಈಗ ನಮ್ಮ ಡಬಲ್ ರೋಡ್ ಸೀತಿಗೆ 8 ಕೋಟಿ ಕೊಟ್ಟಿದ್ದಾರೆ, 8 ಕೋಟಿ ಕೊಟ್ಟಿದ್ದಾರೆ.
ಅದು ಸಹ
ಆಮೇಲೆ ಇದು 3200 ಕೋಟಿ ಅದೊಂದು ಟೆಂಡರ್ ಮಾಡಿಸಿ ಕೋಲಾರ ಅಂದರೆ ದೊಡ್ಡಬಳ್ಳಾಪುರದಿಂದ ಚೆನ್ನೈ ಮತ್ತು ಮುಂಬೈಯಿಂದ ಕನೆಕ್ಟ್ ಮಾಡಿಸಿದ್ದಾರೆ. ಅಲ್ಲಿಂದ ಅದು ಕೋಲಾರಕ್ಕೆ ಬರುತ್ತೆ ಈ ರಸ್ತೆ NH 75 ಇಲ್ಲಿ ಮುಂಬೈಯಿಂದ ಡೈರೆಕ್ಟ್ ಕನೆಕ್ಟ್ ಆಗಿದೆ.
ಯಾವುದು? ಹಾಂ, ಡೈರೆಕ್ಟ್ ಕನೆಕ್ಟ್ ಅದು.
ಅದು ಅಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ ಬರುತ್ತೆ, ಡಾಬಾಸ್ಪೇಟೆ, ಡಾಬಾಸ್ಪೇಟೆಯಿಂದ ಈ ಥರ ಏನು ವಿಜಯಪುರ ಜಂಗಮಕೋಟೆ ಕ್ರಾಸು ಅಪ್ರೂವಲ್ ಆಗಿದೆ.
ಹಾಂ, ಹೌದು. ಓಕೆ, ಅಪ್ರೂವ್ ಆಗಿದೆಯಾ ಅಲ್ಲ?
3200 ಕೋಟಿ ಅಲ್ಲಿಂದ ಅಪ್ರೂವಲ್ ಆಗಿದೆ.
3200 ಕೋಟಿಗೆ ಅಪ್ರೂವಲ್ ಆಗಿದೆ ಅದು.
ಅದು ಮೂರು ಟೈಪ್ ಆಗಿ DPR ಆಗಿ ಟೆಂಡ್ರು ಆಗಿದೆ.
DPR ಆಗಿದೆ,
ಈಗ ಮುಖ್ಯಮಂತ್ರಿಗಳವ್ರನ್ನ ಕರೆದು ಪೂಜೆ ಮಾಡ್ತಾರೆ ರೋಡ್ಗೆ.
ಟೆಂಡರ್ ಆಗಿದೆ. ಮತ್ತೆ ಇಷ್ಟೊಂದು ಸಾವಿರಾರು ಕೋಟಿ ಅಂದಮೇಲೆ.
ಯಾಕೆಂದರೆ ಸಾವಿರಾರು ಕೋಟಿ ಅನುದಾನ ತಂದಿದ್ದಾರೆ.
ಹಾಂ,
ಸಣ್ಣ ಪುಟ್ಟದ್ದು ಬೇಕಾದಷ್ಟು ತಂದವ್ರೆ.
ಓಕೆ.
ಈಗಾಗಲೇ ರಸ್ತೆಗಳಿಗೆ 100 ಕೋಟಿ ತಂದಿದ್ದಾರೆ. ಬೈರೇಗೌಡರು ಹೋದಂಥ ಕಾಲದಿಂದ ಟಾರೆ ಹಾಕಿಲ್ಲ, ಕೆಲವು ರಸ್ತೆಗಳು ಡಾಂಬರಿಗೆ ಕಂಡಿಲ್ಲ ಅಂತ ಎಲ್ಲ ರಸ್ತೆಗಳಿಗೂ ಇವತ್ತು ಡಾಂಬರ್ ಹಾಕ್ಸ್ತಾ ಇದ್ದಾರೆ ಕೊತ್ತೂರು ಮಂಜುನಾಥ್ ಅವರು.
ಓ, ಹಾಂ. ಹ್ಞೂ ಹ್ಞೂ ಹ್ಞೂ
ಹಾಸ್ಪಿಟ್ಲ್ಗೆ ಮತ್ತು ರಸ್ತೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ.
ಹ್ಞೂ
ಅವ್ರ ಹತ್ರ ಬಡವರು ಬಗ್ಗರು ಹೋದರೆ ಅವರ ಕೈಲಾದ ಸಹಾಯ ಯಾವಾಗಲೂ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಬರ್ದಂಥ ಸ್ಯಾಲ್ರಿ ಕೂಡ ಸ್ಯಾಲ್ರಿ ಅಂದರೆ ಏನು ಶಾಸಕರ ನಿಧಿ ಬರುತ್ತೆ ಅವ್ರಿಗೆ, ದುಡ್ಡು ಬರುತ್ತೆ ಅವ್ರಿಗೆ ಪ್ರತಿ ತಿಂಗಳು.
ಓಕೆ, ದುಡ್ಡು ಬರುತ್ತೆ ಅವರಿಗೆ ಪ್ರತಿ ತಿಂಗಳು ಸಹ. ಹಾಂ,
ಅದನ್ನು ಕೂಡ ಚೆಕ್ಲಿ ಬರೆದು ಕೊಟ್ಬಿಡ್ತಾರೆ, ಅವರು ಸ್ವಂತಕ್ಕೆ ಉಪಯೋಗಿಸಲ್ಲ. ಅವರೇನೋ ಬಿಸ್ನೆಸ್ ಮಾಡ್ತಾರೆ, ಅದು ಅವ್ರ ಪರ್ಸ್ನಲ್ಲು, ಅದನ್ನು ನಾವು ಹೇಳೋದಿಲ್ಲ.
ಹೌದು, ಖಂಡಿತ.
ಹಾಗಾಗಿ ಅಭಿವೃದ್ಧಿ ಅಧಿಕಾರರು ಅಂತ ಹೇಳ್ಬೋದು. ಅವ್ರ ಜೊತೆಗೆ ನಮ್ಮ MLC ಅವರು ಅನಿಲ್ ಕುಮಾರ್ ಇದ್ದಾರೆ, ಅವರಿಗೆ ಪ್ರತಿದಿನ ಸಾಥ್ ಕೊಡ್ತಾ ಇದ್ದಾರೆ.
ಇದು ಅನಿಲ್.
ಈ ಜಿಲ್ಲೆ ಬಗ್ಗೆನೇ ಅವರಿಗೆ ಇದು ಈಗಾಗಲೇ ಮೆಡಿಕಲ್ ಕಾಲೇಜ್ ತಂದಿದ್ದಾರೆ, ರಿಂಗ್ ರಸ್ತೆ ಮಾಡಬೇಕು ಅಂತ DPR ಮಾಡಿಸಿದ್ದಾರೆ. ವೇಮಗಲ್ಲಲ್ಲಿ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಆಗ್ತಾ ಇದೆ, ಅದಕ್ಕೆ ಒಂದು ಯೋಜನಾ ಪ್ರಾಧಿಕಾರ ತಂದಿದ್ದಾರೆ.
ಓಕೆ,
ಯಾಕಂದರೆ ಒಂದು ನಗರ ಅಭಿವೃದ್ಧಿಯಾಗಿ ಬೆಳೀಲೇಬೇಕಂದ್ರೆ ಅದು ಯೋಜನೆ ಬದ್ಧವಾಗಿರಬೇಕು.
ಕರೆಕ್ಟ್, ಖಂಡಿತ.
ರಸ್ತೆಗಳು ಪ್ರತಿಯೊಂದು ಎಲ್ಲ ಈ ರಿಯಲ್ ಎಸ್ಟೇಟ್ ಮಾಫಿಗಳು ಬಂದು 40 ಅಡಿ ಇರೋ ರಸ್ತೆನ 200 ಅಡಿ ಸೇರಿಸಿ ಸೈಟ್ ಕೊಟ್ಬಿಡ್ತಾರೆ, 30 ಅಡಿ ಮಾಡಾಕ್ತಾರೆ ರಸ್ತೆ.
ಪ್ಲಾನ್ ಅಡ್ವಾನ್ಸ್ಡ್ ಆಗಿ ಪ್ಲಾನ್ ಇರಬೇಕು.
ಹಾಗಾಗಿ ಇವತ್ತು ಒಂದು ಆಂಬುಲೆನ್ಸ್ ಹೋಗೋಕ್ಕಾಗಲ್ಲ ಅಲ್ಲಿಗೆ, ಒಂದು ಕಾರ್ ಹೋಗೋಕ್ಕಾಗಲ್ಲ, ಒಂದು ಬಸ್ ಹೋಗೋಕ್ಕಾಗಲ್ಲ, ಲೇಔಟ್ಗಳಲ್ಲಿ ನೋಡ್ತೀವಿ. ಹಾಗಾಗಿ ಯೋಜನಾ ಪ್ರಾಧಿಕಾರ ಮಾಡಿದ್ರೆ ಅಲ್ಲಿ ಅವ್ರು ಪರ್ಮಿಷನ್ ತಗೋಬೇಕು. ಯೋಜನಾ ಅವ್ರು ಪ್ಲಾನ್ ಮಾಡೋವಾಗ ಹೇಳ್ತಾನೆ ಅವ್ನು, ನೋಡಪ್ಪ ರಸ್ತೆ ಇಷ್ಟಿರಬೇಕು, ಡ್ರೈನೇಜ್ ಇಷ್ಟಿರಬೇಕು, ಎಲ್ಲ ಮೂಲಭೂತವಾಗಿ ಎಲ್ಲ ಸೌಕರ್ಯಗಳು ಬೇಕಾಗುತ್ತದೆ ಅಂತೇಳಿ ಮಾಡೋದ್ರಿಂದ ಎಲ್ಲ ಕ್ರಮಬದ್ಧವಾಗಿ ಆ ನಗರ ಬೆಳೀತದೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ.
ಹಾಗೆ ಇನ್ನೊಂದು ರಮೇಶ್ ಅವರ ಪ್ರಶ್ನೆ, ಈಗ ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಅಂತ ನೀವು ನೋಡಿದ್ರೆ ಒಂದೇ ಒಂದು ರಸ್ತೆಗೆ 3200 ಕೋಟಿ ಅಂದ್ರಿ, ಅದು ಮತ್ತೆ ಇನ್ನೊಂದು ರಸ್ತೆ ಮಾಡಿಸ್ತಾ ಇದ್ರೆ, ಅದು ಗುಂಡಿ ಮುಚ್ಚಿಸ್ತಾ ಇದ್ರೆ ಇನ್ನೇನು ಅಂತ ಹೇಳಿದ್ರಿ, ಅಷ್ಟೊಂದು ದುಡ್ಡು ಬರ್ತಾ ಇದೆಯಾ?
ಇವರೆಲ್ಲ ಸುಳ್ಳು ಮಾಹಿತಿಗಳು ಹೇಳ್ತಾರೆ ಸರ್. ಈಗ BJP ಅವ್ರದ್ದು ಅವರೆಲ್ಲ ಸುಳ್ಳು ಸುದ್ದಿಗಳು ಹೇಳೋದು. ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದರೆ ಸುಮಾರು 60,000 ಕೋಟಿ ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಆಮೇಲೆ ಅಕ್ಕಿ ಇರುವ ಪಂಚ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ಎಲ್ಲಕ್ಕೂ ದುಡ್ಡು ಒದಗಿಸ್ತಾ ಇದ್ದಾರಾ?
ಹೌದು, ಶಕ್ತಿ ಯೋಜನೆ, ಪಂಚ ಗ್ಯಾರಂಟಿಗಳು ಇರ್ಬೋದು.
ಒಂದು ತಿಂಗಳ 2 ತಿಂಗಳ ಲೇಟ್ ಆಗುತ್ತೆ ಗೃಹಲಕ್ಷ್ಮಿಗೆ ಹಾಕೋದು, ಯಾವುದೂ ಬ್ಯಾಲೆನ್ಸ್ ಇಲ್ಲ.
ಲೇಟ್ ಆಗತ್ತೆ.
ಈಗ ಸರ್ಕಾರ ಬಂದು 2 ವರ್ಷ 2 ತಿಂಗಳಾಗಿದೆ. ಮೊನ್ನೆ ಮೇ 20ಕ್ಕೆ 2 ವರ್ಷ ಆಯಿತು ಸರ್ಕಾರ ಬಂದು, ಇವತ್ತು 2 ವರ್ಷ 2 ತಿಂಗಳಾಗಿ, 2 ವರ್ಷ 2 ತಿಂಗಳಿಂದ ಕರ್ಕೊಂಬನ್ನಿ ಗೃಹಲಕ್ಷ್ಮಿ ಅವ್ರನ್ನ.
ಹೌದು ಹೌದು.
ಎಲ್ಲ ತಿಂಗಳಿಗೂ ಬಂದಿದೆ. ಒಂದು ತಿಂಗಳು 2 ತಿಂಗಳು ಡಿಲೇ ಆಗುತ್ತೆ. ಈಗ ನಿನ್ನೆ ಮೊನ್ನೆ ಕೂಡ 2 ತಿಂಗಳು ಬಂದ್ಬಿಟ್ಟಿದೆ. ಅಲ್ಲಿಗೆ ಅಪ್ಡೇಟ್ ಇದೆಯಲ್ಲ. ಇವ್ರು ಯಾಕೆ ಹಿಂಗೆ ಹೇಳ್ತಾರೆ? ಅಭಿವೃದ್ಧಿ ಇಲ್ದಿದ್ದು ಮೈಸೂರಲ್ಲಿ ಅದೆಷ್ಟೋ ಸಾವಿರ ಕೋಟಿ ಮೊನ್ನೆ ಉದ್ಘಾಟನೆ ಮಾಡಿದ್ರು.
ಓಕೆ.
ದುಡ್ಡು ಇಲ್ದಿದ್ದು ಮಾಡೋಕ್ಕಾಗುತ್ತಾ? ಟೆಂಡರ್ ಕರಿಯೋಕ್ಕಾಗುತ್ತಾ? ಈ ರಸ್ತೆನ ಮಾಡ್ಸೋಕ್ಕಾಗುತ್ತಾ?
ಅಲ್ಲ, ಸುಮ್ಮನೆ ಟೆಂಡರ್ ಕರೀತಾರೆ, ದುಡ್ಡು ಬಿಡುಗಡೆ ಆಗಲ್ಲ ಅಂತ.
ಇಲ್ಲ, ದುಡ್ಡು ಬಿಡುಗಡೆ ಆಗಿದ್ದ ರಸ್ತೆ ಇವಾಗ ನರಸಾಪುರದಲ್ಲಿ ಡಬಲ್ ರೋಡ್ ಮಾಡ್ತಾ ಇದ್ವಿ 7 ಕೋಟಿ ರೂಪಾಯಿಗೆ. ರಸ್ತೆ ಕೆಲಸ ನಡೀತಾ ಇದೆ, 50% ಕೆಲಸನೇ ಆಗೋಯ್ತು. ದುಡ್ಡಿಲ್ದಿದ್ದ ಅವ್ನು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾನ? ಇವರು ಹೇಳೋದಷ್ಟೇ.
ಓಕೆ, ವಿರೋಧ ಪಕ್ಷ ವಿರೋಧ ಮಾಡಬೇಕು, ಆದ್ರೆ ಬೇಸ್ಲೆಸ್ ಆಗಿ ಮಾಡೋದು ಬೇಡ ಅಂತ.
ವಿರೋಧ ಪಕ್ಷದಾಗ ಏನೋ ಒಂದು ಹೇಳ್ಬೇಕಲ್ಲ, ಅವ್ರಿಗೇನು ಸಿಗ್ತಾ ಇಲ್ಲ. ಮೊದಲು ಹೇಳ್ತಾ ಇದ್ರು ನಿಮಗೆ ಕರೆಂಟು ಫ್ರೀ ಕೊಡಲ್ಲ, ಬಸ್ಸು ಕೊಡಲ್ಲ, ಅಕ್ಕಿನೂ ಕೊಡಲ್ಲ ಅಂತ. BJP ಗೌರ್ಮೆಂಟಾಗಿದ್ದಾಗ ನಾವು ಸಿದ್ದರಾಮಣ್ಣವ್ರು 2013ರಿಂದ 18 ತನಕ 7 kg ಅಕ್ಕಿ ಕೊಡ್ತಾ ಇದ್ವಿ. ಯಡಿಯೂರಪ್ಪನವ್ರ ಸರ್ಕಾರ ಆಮೇಲೆ ಬಸವರಾಜ ಬೊಮ್ಮಾಯಿ ಅವ್ರು ಬಂದ ಮೇಲೆ ಬರೀ 4 kg ತಂದ್ಬಿಟ್ರೆ ಅಕ್ಕಿನ. ಜಗದೀಶ್ ಶೆಟ್ಟರ್ ಬಂದಾಗ ಮತ್ತೆ ಸಿದ್ದರಾಮಣ್ಣವ್ರು ಗಲಾಟೆ ಮಾಡಿದ್ರು ಸೆಷನಲ್ಲಿ, ನಾನು 7 kg ಕೊಡ್ತಾ ಇದ್ದೆ ರೈತರಿಗೆ, ಬಡ ಮಕ್ಕಳಿಗೆ ಅನ್ನ ಹಸಿವಿನ ಮುಕ್ತ ರಾಜ್ಯ ಮಾಡಬೇಕು ಈ ರಾಜ್ಯವನ್ನು, ನೀವು ಯಾಕೆ ನಿಲ್ಲಿಸಿದ್ರಿ ಅಂತ ಕೇಳಿದರು.
ಓಕೆ,
ಆ ಸಮಯದಲ್ಲಿ ಇಲ್ಲ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದರು. ನನ್ನ ಸರ್ಕಾರ ಮತ್ತೆ ಬರುತ್ತೆ, ನಾನು ಈ ರೈತರಿಗೆ ಈ ಬಡವ ಮುಕ್ತ ರಾಜ್ಯ ಮಾಡೇ ಮಾಡ್ತೀನಿ, ಹಸಿವು ಮುಕ್ತ ರಾಜ್ಯ, 10 kg ಅಕ್ಕಿ ಕೊಡ್ತೀನಿ ಅಂತ ಹೇಳಿದರು.
ಅವಾಗ ಹೇಳಿದ್ರು ಹಸಿವು ಮುಕ್ತ ರಾಜ್ಯ
ಈಗ ಬಂದ ಮೇಲೆ ಅವತ್ತಿಂದ ಅವತ್ತೇ ಆಜ್ಞೆ ಮಾಡಿದರು.
ಮೊದಲು ಅಧಿಕಾರಕ್ಕೆ ಬರ್ತಿದ್ದ ಹಾಗಲೇ ಸಹಿ ಹಾಕ್ಬಿಟ್ರು.
ಮೊದಲ ದಿವಸನೇ ಅಧಿಕಾರ ಬಂದ ತಕ್ಷಣ ಮೊದಲನೇ ಸೈನ್ ಅಕ್ಕಿ ಏನು ಈ ರಾಜ್ಯ ಹಸಿವು ಮುಕ್ತ ರಾಜ್ಯವನ್ನು ಮಾಡಬೇಕು ಅಂತೇಳಿ 10 kg ಅಕ್ಕಿ ಕೊಡ್ತಾ ಇದ್ದಾರೆ. ಯಾರನ್ನಾದ್ರೂ ಕೇಳಿ, ಇವತ್ತುವರೆಗೂ ನಿಲ್ಲಿಸಿಲ್ಲ.
ಗೃಹಲಕ್ಷ್ಮಿ ಎಲ್ಲ ದುಡ್ಡು ಬರ್ತಿದ್ಯಾ ಎಲ್ರಿಗೂ?
ಹಾಂ, ಬರ್ತಾ ಇದೆ.
ದುಡ್ಡು ಎಲ್ರಿಗೂ ಸಿಗ್ತಾ ಇದೆಯಾ?
ಹಾಂ, ಸಿಗ್ತಾ ಇದೆ.
ಈ ತಿಂಗಳು ಬಂತಾ?
ಬಂದಿಲ್ಲ ಈಗ. 2 ತಿಂಗಳು. ಈಗ 2 ತಿಂಗಳು.
ಫ್ರೀ ಬಸ್ ಬರ್ತಿದ್ಯಾ? ಹೋಗ್ತಿದ್ರಾ?
ಹ್ಞೂ, ಹೋಯ್ತೀವಿ.
ಖುಷಿ ಇದೆಯಾ?
ಹ್ಞೂ, ಖುಷಿ ಆಗದ.
ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಖುಷಿ ಇದೆಯಾ ನಿಮ್ಗೆ? ಅವರೇ ಬರ್ಬೇಕಾ?
ಖುಷಿ ಆಗದ.
ಅವರೇ ಆಗಿರ್ಬೇಕು ಯಾವಾಗಲೂ.
ಹಾಂ, ಅವರೇ ಬರ್ಬೇಕಾ?
ಅನ್ನ ಭಾಗ್ಯ ಕೊಟ್ರ, ಗೃಹಲಕ್ಷ್ಮಿ ಯೋಜನೆ ಮಾಡ್ರ, ಎಲ್ಲ ಒಳ್ಳೇದು ಮಾಡ್ರ.
ಫ್ರೀ ಬಸ್ ಮಾಡಿದ್ದಾರೆ, ಎಲ್ಲರಿಂದ ಹೆಣ್ಮಕ್ಳಿಗೆಲ್ಲ ಸೌಲಭ್ಯದಿಂದ ಒಳ್ಳೇದಾಗಿದೆ. ಅದ್ರ ಹಾಂ, ಕೊಡ್ತಾ ಇದ್ದಾರೆ.
2000 ರೂಪಾಯಿ ಕೊಡ್ತಾ ಇದ್ದಾರಾ? ಆ ದುಡ್ಡಲ್ಲಿ ಏನು ಮಾಡ್ತಾ ಇದ್ದೀರಾ?
ಆ ದುಡ್ಡಲ್ಲಿ ನಾವು ಆಡು ಮತ್ತು ಮನೆಯವರ ಹಸು ಎಲ್ಲನೂ ಸಾಕ್ತಾ ಇದೀವಿ.
ಮೊದಲು ಇವ್ರು ಅಕ್ಕಿನೇ ಕೊಡಲಿಲ್ಲ ನಮಗೆ. 32 ರೂಪಾಯಿ ಕೊಡ್ತೀವಿ ಅಂತ ಕೇಳಿದರೆ ಸೆಂಟ್ರಲ್ ಗೌರ್ಮೆಂಟ್ನವ್ರು ನಮಗೆ ಅಕ್ಕಿ ಕೊಡಿಲ್ಲ. ಅವ್ರ ಅಕೌಂಟಿಗೆ ನಾವು 170 ರೂಪಾಯಿ 5 kg ಅಕ್ಕಿಗೆ ಹಾಕ್ತಾಯಿದ್ದೀವಿ, 34 ರೂಪಾಯಿ ತನಕ. ಇವಾಗ ಅಕ್ಕಿ ಕೊಡ್ತಾ ಇದ್ದಾರೆ, ನೇರವಾಗಿ ಅವ್ರಿಗೆ ಅಕ್ಕಿ ಕೊಡ್ತಾ ಇದ್ದೀವಿ. ಅವ್ರು ಅಕ್ಕಿ ಕೊಟ್ಟಿಲ್ಲ ಅಂತೇನು ನಾವು ಅಕ್ಕಿ ನಿಲ್ಲಿಸಿಲ್ಲ.
ಅದಕ್ಕೆ ಅಂದರೆ
ನಾವು 10 kg ಅಕ್ಕಿ, 5 kg ಅಕ್ಕಿ ಕೊಡ್ತಾಯಿದ್ರು ಅವರು, ಅದ್ರ ಜೊತೆಗೆ ನಾವು 5 kg ಅಕ್ಕಿದ್ದು ಹಣ ಕೊಡ್ತಾಯಿದ್ವಿ. ಅವ್ರು ನೇರವಾಗಿ ಅದು DBT ಮುಖಾಂತರ ಬ್ರೋಕರಿಸಮ್ ಇಲ್ಲದೇ ನೇರವಾಗಿ ಅವ್ರ ಅಕೌಂಟಿಗೆ ಕೊಡ್ತಾಯಿದ್ವಿ. ಈಗ 10 kg ಅಕ್ಕಿ ಬರ್ತಾಯಿದೆ, 10 kg ಅಕ್ಕಿ ನೇರವಾಗಿ ಕೊಡ್ತಾಯಿದ್ವಿ.
ಅಂದರೆ ಬಡವರಿಗೆ.
ಸರ್ಕಾರ ಅಲ್ಲಿಗೆ ಅಭಿವೃದ್ಧಿ, ಅಲ್ಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರಲ್ಲ, ಇದೆಲ್ಲ ಯಾಕೆ ಥರ ಅಭಿವೃದ್ಧಿ ಆಗ್ತಾಯಿದೆ? ದುಡ್ಡಿಲ್ದಿದ್ದು ಅಭಿವೃದ್ಧಿ ಮಾಡೋಕ್ಕಾಗುತ್ತಾ? ಹೇಳ್ತಾರೆ ವಿರೋಧ ಪಕ್ಷದವ್ರು, ಏನೋ ಒಂದು ಹೇಳ್ಬೇಕು ಹೇಳ್ತಾರೆ. ಈಗ ಅವ್ರ ಸರ್ಕಾರ ಇದ್ದಾಗ 40% ಅಂತ ಹೇಳ್ತಾ ಇದ್ರು, ಕೆಲಸಗಳು ಏನೂ ಆಗಲೇ ಇಲ್ಲ. ಅವ್ರ ಸರ್ಕಾರದಲ್ಲಿ ಇದ್ದಂಥ ರೈತರು ಇವರಿಗೆ ಕಾಂಟ್ರಾಕ್ಟ್ಸ್ ಬಿಲ್ಲು 28,000 ಕೋಟಿ ಬಸವರಾಜ ಬೊಮ್ಮಾಯಿ ಅವರು ಬ್ಯಾಲೆನ್ಸ್ ಇಟ್ಬಿಟ್ಟು ಹೋಗಿರೋದು.
ಬ್ಯಾಲೆನ್ಸ್
ಅದನ್ನು ಈಗ ಇವರು ಬಂದಮೇಲೆ ತೀರಿಸ್ತಾ ಇರೋದು.
ನೀವು ಸಿದ್ದರಾಮಯ್ಯ ತೀರಿಸ್ತಾ ಇರೋದಾ?
ಸಿದ್ದರಾಮಣ್ಣವ್ರು ಬಂದಮೇಲೆ ಅದೇ ಎಲ್ಲಿ
ನಿಮ್ಮಲ್ಲೂ ಕಮಿಷನ್ ಕೇಳ್ತಾರಂತಲ್ಲ, ಅಲ್ಲಿ ನಿಮ್ಮಲ್ಲೂ ಕೂಡ ಕಮಿಷನ್ ಕೇಳ್ತಾರಂತಲ್ಲ, ದುಡ್ಡಿಗೆ ಬಿಡುಗಡೆ ಆಗ್ತಿಲ್ವ ಅಂದ್ರೆ ಕಾಂಟ್ರಾಕ್ಟ್ಗಳಿಗೆ ಟೆಂಡರ್ ತಗೊಂಬಿಟ್ಟು.
ಅದೆಲ್ಲ ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು. ಆವಾಗಿತ್ತು ಅದೆಲ್ಲ, ಇವಾಗ ಅದೆಲ್ಲ ಏನಿಲ್ಲ. ಬಂದ ತಕ್ಷಣ ಅವ್ರಿಗೆಲ್ಲ ಫುಲ್ಫಿಲ್ ಮಾಡ್ತಾ ಇದ್ದೀವಿ.
ಎಸ್, ಓಕೆ
ಈಗೆಲ್ಲ ಕೆಲಸಗಳು, ರಸ್ತೆಗಳಾಗಿರ್ಬೋದು, ನೀರನ್ನು ಕುಡಿಯೋ ನೀರಿನ ವ್ಯವಸ್ಥೆದು ಎಲ್ಲ ನಡೀತಾ ಇದೆ. ಜಲ್ ಜೀವನ್ ಮಿಷನ್ದು ಕೂಡ ಸೆಂಟ್ರಲ್ ಗೌರ್ಮೆಂಟ್ 45%, ರಾಜ್ಯ ಸರ್ಕಾರದ 45%, ಎಲ್ಲ ಹಳ್ಳಿಗಳಲ್ಲಿ 10% ವಸೂಲು ಮಾಡೋಕ್ಕಾಗಲ್ಲ ಅಂತೇಳಿ ಸಿದ್ದರಾಮಣ್ಣವರು ಆ 10% ಕೂಡ ರಾಜ್ಯ ಸರ್ಕಾರ ಹಾಕೊಂಡು ಇವತ್ತು ನೀರನ್ನು ಜಲ್ ಜೀವನ್ ಮಿಷನ್ ಪ್ರತಿ ಮನೆಗೂ ಶುದ್ಧ ನೀರು ಕುಡಿಬೇಕು ಅನ್ನೋ ಯೋಜನೆಗೆ ಸಹಕಾರ ಕೊಟ್ಟಿದ್ದಾರೆ.
ಓಕೆ
ಎಲ್ಲ ಊರುಗಳಲ್ಲೂ ಜಲ್ ಜೀವನ್ ಮಿಷನ್ದು ನಡೀತಾ ಇದೆ.
ಓಕೆ ರಮೇಶ್ ಅವರೇ, ಈಗ ಇಲ್ಲಿವರೆಗೆ 2 ವರ್ಷ 3 ತಿಂಗಳಾಗಿದೆ ಕಾಂಗ್ರೆಸ್ ಸರ್ಕಾರ, ಇಲ್ಲಿವರೆಗೆ ಎಷ್ಟು ಸಾವಿರ ಕೋಟಿ ನಿಮ್ಮ ಕೋಲಾರ ಜಿಲ್ಲೆಗೆ ಬಂದಿದೆ, ಚಿನ್ನದಂತ ಜಿಲ್ಲೆಗೆ ಬಂದಿದೆ?
ಹ್ಞೂ ಹ್ಞೂ ಚಿನ್ನದಂಥ ಜಿಲ್ಲೆಗೆ ಈಗ ರಸ್ತೆಗಳಿಗೆ ಒಂದು 100 ಕೋಟಿ ತಂದಿದ್ದಾರೆ, ಹಾಸ್ಪಿಟ್ಲ್ಗಳಿಗೆ 40 ಕೋಟಿ ತಂದಿದ್ದಾರೆ.
ಅದು ಅದನ್ನ ಬಿಟ್ಬಿಡಿ, ಅಲ್ಲ 3000.
ಕೋಲಾರ ಜಿಲ್ಲೆಗೆ ಅಂದರೆ ಈಗ ಮೆಡಿಕಲ್ ಕಾಲೇಜಿ ತಂದಿದ್ದಾರೆ.
ಹೌದಾ?
ಹೌದೌದು, ಒಂದು ಮಾರ್ಕೆಟ್ ಮಾಡ್ತಾ ಇದ್ದಾರೆ, APMC market 100 ಎಕರೆಯಲ್ಲಿ ಕೋರಗಂಡಹಳ್ಳಿ ಹತ್ರ ಮಾಡ್ತಾ ಇದ್ದಾರೆ.
ಓಕೆ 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 ಹಾಂ ಹಾಂ
DPRಗೆ 5 ಕೋಟಿ ಕೊಟ್ಟಿದ್ದಾರೆ, ರಿಂಗ್ ರಸ್ತೆ ಮಾಡಬೇಕು ಕೋಲಾರದಲ್ಲಿ ಅಂತೇಳಿ. ಆಮೇಲೆ ಹಾಸ್ಪಿಟ್ಲ್ಗಳಿಗೆ ಒಂದು 40 ಕೋಟಿ ತಂದಿದ್ದಾರೆ. ಮತ್ತು ಹೈಸ್ಕೂಲು ಮತ್ತು ಕಾಲೇಜು, ದೊಡ್ಡ ಯಾವಾಗಲೂ ಕಟ್ಟಿದ್ದಿದ್ದು ಕಾಲೇಜು, ಅದಕ್ಕೆ 40 ಕೋಟಿ ತಂದಿದ್ದಾರೆ. ಮೊನ್ನೆ ಸುಧಾಕರ್ ಸಾಹೇಬರು 40 ಕೋಟಿ ಕೊಟ್ಟಿದ್ದಾರೆ, ಮೊದಲೊಂದು 40 ಕೋಟಿ ಕೊಟ್ಟಿದ್ದಾರೆ. 80 ಕೋಟಿ ರೂಪಾಯಿ ಬರೀ ಶಿಕ್ಷಣಕ್ಕೆ ತಂದಿದ್ದಾರೆ. ಹೆಲ್ತ್ಗೆ ಒಂದು 40 ಕೋಟಿ ತಂದಿದ್ದಾರೆ, ರಸ್ತೆಗಳಿಗೆ ಒಂದು 100 ಕೋಟಿ ತಂದಿದ್ದಾರೆ. ಮತ್ತು ಅಂಬೇಡ್ಕರ್ ಭವನ ಇರ್ಬೋದು, ವಾಲ್ಮೀಕಿ ಸಮುದಾಯದ ಭವನಗಳಿರ್ಬೋದು, ಅದೆಲ್ಲದಕ್ಕೂ ಅದು ಹಣ ತಂದಿದ್ದಾರೆ.
ಸೂಪರ್ ಸೂಪರ್. ಇಷ್ಟೊಂದು ಕೋಟಿ ಹೇಳ್ಬಿಡಲ್ಲ ಸರ್, ಹಾಂ, ನಿಮಗೆ ಗಾಬರಿ ಆಗತ್ತೆ.
<laughs> ತಂದಿರೋದನ್ನ ಹೇಳ್ತಾ ಇದ್ದೀವಿ. ಈಗಾಗಲೇ ಟೆಂಡರ್ಗಳ ಪ್ರಕ್ರಿಯೆ ಮುಗಿದು ಕೆಲಸ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಹೋಗಿ ನೋಡ್ಕೊಂಬರ್ಬೋದು ನೀವು, ಕೆಲಸ ನಡೀತಾ ಇದೆಯಲ್ಲ ಅಂತ.
ಹಾಂ, ಎಸ್, ಹೌದಾ?
APMC market ಹತ್ರ 10 ಕೋಟಿ ರೂಪಾಯಿ ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ. ಲಾರಿಗಳು ನಿಲ್ಲಿಸಿ ನಿಲ್ಲಿಸಿ ಅಲ್ಲಿ ಓಡಾಡೋಕ್ಕಾಗ್ತಾ ಇರಲಿಲ್ಲ, ಈಗ ಕಂಪ್ಲೀಟ್ ಆಗಿದೆ, ಹೋಗಿ ನೋಡ್ಕೊಂಬನ್ನಿ. ಈಗ ನರಸಾಪುರದಲ್ಲಿ ರಸ್ತೆ ಆಗ್ತಾ ಇದೆ, ನೋಡ್ಕೊಂಬನ್ನಿ. ಕೋಲಾರದಲ್ಲಿ ಎಷ್ಟೋ ವರ್ಷ ಆಗಿತ್ತು ಅಮ್ಮವಾರಪೇಟೆ ರಸ್ತೆ, ಆ ವೆಂಕಟೇಶ್ವರ ಟಾಕೀಸ್ ಪಕ್ಕ ರಸ್ತೆ, ಮತ್ತು ಕೀಲ್ಕೋಟೆ ರಸ್ತೆ, ಕಾರಂಜಿಕಟ್ಟೆ ರಸ್ತೆ, ಎಲ್ಲ ಕಡೆ ಟಾರ್ ವ್ಯವಸ್ಥೆ ಆಗಿದೆ, ಎಲ್ಲ ಕಡೆ ಹಾಕಿದ್ದಾರೆ.
ಹ್ಞೂ ತುಂಬ ವರ್ಷದಿಂದ ಹಾಗೆ ಬಿದ್ದಿತ್ತು.
ಹಂಗೆ ಬಿದ್ದಿತ್ತು, ಅಲ್ಲಿ ಕೆಲಸನೇ ಮಾಡಿರಲಿಲ್ಲ. ಅಮ್ಮವಾರಿಪೇಟೆಯಲ್ಲಿ ಒಂದು ರಸ್ತೆಗೆ ನನ್ನ ಪ್ರಕಾರ ಸುಮಾರು ಒಂದು 20 ವರ್ಷ ಆಗಿತ್ತು ಟಾರ್ ಹಾಕಿ, ಈಗ ಹಾಕಿದ್ದಾರೆ. ಆ ಕಡೆ ಓಡಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ನೋಡ್ಬೋದಲ್ಲ, ಅದನ್ನೆಲ್ಲ ಅಭಿವೃದ್ಧಿ ದುಡ್ಡಿಲ್ದಿದ್ದು ಅಭಿವೃದ್ಧಿ ಮಾಡೋಕ್ಕಾಗುತ್ತಾ? ಈಗ ಟೆಂಡ್ರ್ ಮಾಡೋನು, ಕೆಲಸ ಮಾಡೋನು, ಅವ್ನು ಕಾಂಟ್ರಾಕ್ಟು ದುಡ್ಡಿಲ್ದಿದ್ದೆ ಕೆಲಸ ಮಾಡ್ತಾನ? ಕೃಷ್ಣಾರೆಡ್ಡಿ ಅವರೇ ಕೆಲಸ ಮಾಡಿದ್ದಾರೆ. ಈಗ ನಮ್ಮ ಹಳ್ಳಿಯಿಂದ ಈ ಕಡೆ ಹಳ್ಳಿಗಳಿಗೆ ಹೋಗೋದು ಬೈರೇಗೌಡರು ಹಾಕಿದ್ದಿದ್ದ ದಾರ ಅದು ಇದುವರೆಗೂ ಹಾಕಿರಲಿಲ್ಲ. ಮೊನ್ನೆ 5.5 ಕೋಟಿ ಟೆಂಡ್ರಾಗಿ ಇನ್ನೇನು ಪೂಜೆ ಮಾಡಿಸ್ಬೇಕು ಅಂದ್ವಿ, ಆಷಾಢ ಅಂದರು. ಅಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದೀನಿ, ಬಂದು ಪೂಜೆ ಮಾಡ್ತೀನಿ ದೊಡ್ಡ ಸಳ ರಸ್ತೆಗೆ. ಅಲ್ಲಿ ಕೂಡ 7 ಕೋಟಿ ರೂಪಾಯಿ ಹಾಕಿದ್ವಿ. ಆ ರಸ್ತೆ ಕೆಲಸ ಮುಗಿಸ್ಬಿಟ್ಟು ಇಲ್ಲಿಗೆ ಬರ್ತೀನಿ ಅಂತೇಳಿ ಕೃಷ್ಣಾರೆಡ್ಡಿ ಅವರು ಹೇಳಿದ್ದಾರೆ. ಈಗ ಕೃಷ್ಣಾರೆಡ್ಡಿಗೆ 8 ಕೋಟಿ ರಸ್ತೆ ಆಗಿರೋದು ಸೀತಿ ಬೆಟ್ಟಕ್ಕೆ. ಇದೆಲ್ಲ ಕೋಲಾರಕ್ಕೆ ತಂದಿರೋ ಅನುದಾನ ಅಲ್ವಾ? ಎಲ್ಲ ಹಳ್ಳಿ ಕಡೆ ರಸ್ತೆ.
ನಿಮ್ಮ ಶಾಸಕರು ಮಾಡಿರುವಂಥ ಕೆಲಸ ತೃಪ್ತಿ ಆಗಿದೆ, ಜನಗಳು ತೃಪ್ತಿ ತಂದಿದೆ.
ತಂದಿದೆ, ತಂದಿದೆ, ಸಂಪೂರ್ಣವಾಗಿ ತಂದಿದೆ.
5 ವರ್ಷ ಸಿದ್ದರಾಮಯ್ಯ ಇರ್ತಾರ?
5 ವರ್ಷನೂ ಸಿದ್ದರಾಮಯ್ಯನವರೇ ಇರ್ತಾರೆ. ಅದು ಹೈಕಮಾಂಡ್ ಬಿಟ್ಟ ವಿಷಯ, ನಾವು ದೊಡ್ಡವ್ರು ಹೇಳೋಕ್ಕಾಗಲ್ಲ ಸರ್.
ಅಲ್ಲ, ದೊಡ್ಡ ವಿಷಯ ಅದು ಹೇಳಿದ್ದು ನಿಮಗೆ.
karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿ 5 ವರ್ಷ ಇರ್ತದೆ, ಅದಕ್ಕೇನು ಸಂಬಂಧ ಇಲ್ಲ.
ಸುಭದ್ರವಾಗಿದೆಯಾ? ಗಟ್ಟಿಯಾಗಿದೆ, ಕ್ವಾಲಿಟಿ ಆಗಿದೆ.
136 ಶಾಸಕರಿದ್ದಾರೆ, ಗಟ್ಟಿಯಾಗಿರ್ತದೆ, ಸುಭದ್ರವಾಗಿರ್ತಾರೆ.
ಒಬ್ರು ಹೋಗ್ಬಿಟ್ರಲ್ಲ.
ಈಗಾಗಲೇ ತಮಗೆ ತಿಳಿಸಿದಂತೆ ಎಲ್ಲ ಅಭಿವೃದ್ಧಿ ಪರ ಇದೆ ಕಾರ್ಯಗಳು, ಎಲ್ಲ ಕಡೆ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಅಭಿವೃದ್ಧಿ ಕೆಲಸ ನಡೀತಾ ಇದೆ. ಹಾಗಾಗಿ ಜನತೆಗೆ ಒಂದೇ ಹೇಳೋದು ನಾನು ಏನು ಅಂದರೆ, ನಿಮಗೆಲ್ಲ ಇದು ನಾವು ಸರ್ಕಾರ ಬಂದಾಗ ಏನು ಪಂಚ ಗ್ಯಾರಂಟಿಗಳು ಕೊಟ್ಟಿದ್ದು ಅದಕ್ಕೆ ಕರೆಕ್ಟಾಗಿ ನಡೀತಾ ಇದೆ. ಇನ್ನು ಮುಂದೆ ಕೂಡ ಅದು ನಡ್ಕೊಂಡು ಹೋಗ್ತದೆ 5 ವರ್ಷ ಕೂಡ. ಹಾಗಾಗಿ ರೈತರು ಸರ್ಕಾರದಿಂದಂಥ ಬರೋಂಥ ಸವಲತ್ತುಗಳನ್ನ ಅದು ಕಾಲ ಕಾಲಕ್ಕೆ ಏನೇನು ಬರ್ತದೆ ತಗೊಳ್ಬೇಕು ರೈತರು. ಯಾಕಂದರೆ ಈ ದೇಶದ ಬೆನ್ನೆಲುಬು, ಅವರು ಯಾವಾಗಲೂ ಚೆನ್ನಾಗಿರಬೇಕು. ಈಗ ನಾನು ಕೂಡ ಒಂದು ಸೊಸೈಟಿ ಅಧ್ಯಕ್ಷನಾಗಿ ಗೊಬ್ಬರಗಳಿರ್ಬೋದು, ಇನ್ನೊಂದು ನನ್ನ ಜವಾಬ್ದಾರಿ ಇದೆ, ಟೈಮ್ ತರಿಸಿ ಅವ್ರು ಕೊಡಿಸೋಂಥ ಕೆಲಸ ಮಾಡ್ತಾಯಿದ್ದೀನಿ. ನಿರ್ದೇಶಕನಾಗಿ ಮೂಲಭೂತ ಸೌಕರ್ಯಗಳು ಏನೇನು ಬೇಕೋ ಅದನ್ನು ಡೈರಿಗಳಿಗೆ ಕೊಡಿಸೋಂಥ ಕೆಲಸ ಮಾಡ್ತೀನಿ. ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ, ಮತ್ತು ಏನು ಹಾಲ್ಗೆ ಕಾಮನ್ ಸಾಫ್ಟ್ವೇರ್ಗೆಲ್ಲ ಈಗಾಗಲೇ 144 ಡೈರಿಯಲ್ಲಿ ಅಳವಡಿಸಿದ್ದೇವೆ. ಇನ್ನೊಂದು 100 ಡೈರಿಗೆ ನಮ್ಮ ತಾಲೂಕು ಮಟ್ಟಿಗೆ ಹೇಳ್ತಾ ಇದ್ದೀನಿ, ಅದನ್ನು ಅಳವಡಿಸ್ತೀವಿ. ಅದ್ರ ಮುಖಾಂತರ ಅವ್ರಿಗೆ ನೇರವಾಗಿ ಅವ್ರ ಖಾತೆಗೆ ಹಣ ಬರ್ತದೆ ಅಂತ ಹೇಳ್ತಾ, ಮತ್ತು ಅಭಿವೃದ್ಧಿ ಅಧಿಕಾರರು ಆದ ಕೊತ್ತೂರು ಮಂಜುನಾಥ್ ಅವರು, MLC Anil Kumar ಅವರು, ಈ ಭಾಗದ ಸಚಿವರಾದಂಥ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅವರು, ಕೃಷ್ಣ ಬೈರೇಗೌಡವರು, ನಜೀರ್ ಅಹ್ಮದ್ ಅವರು, ಸುದರ್ಶನ್ ಅವರು, ಎಲ್ಲರ ಸಹಕಾರದಿಂದ ಈ ಜಿಲ್ಲೆ ಅಭಿವೃದ್ಧಿಯಾಗಿ ಬೆಳೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ಇದು wrightnews.